ಓಕೆ, ಮತ್ತೆ ಸಿಗ್ನಲ್ ಕಟ್ಟಾಗೋಕೆ ಮುಂಚೆ ನಾನು ಹೇಳಕ್ಕೆ ಬಂದಿದ್ದ ವಿಷಯನ ಟಕ್ಕಂತ ಹೇಳ್ಬಿಡ್ತೀನಿ. ಒಂದಷ್ಟು ಜನ ಫಾಲೋವರ್ಸ, ಫ್ರೆಂಡ್ಸ, ಫ್ಯಾನ್ಸ ಅವ್ರನ್ನ ಏನಂತ ಕರಿಬೇಕು ನನಗೆ ಗೊತ್ತಿಲ್ಲ. ಬಟ್ ಒಂದಷ್ಟು ಜನ ಸೆಲೆಬ್ರಿಟಿ ಅಂದಿದ್ದು ಮಾತ್ರಕ್ಕೆ ಬಾಯಿಗೆ ಬಂದ ಹಂಗೆ ಮಾತಾಡೋದು, ಅಸಭ್ಯವಾಗಿ ಮೆಸೇಜ್ ಮಾಡೋದು, ಈ ಥರದ್ದೆಲ್ಲ ಕಮೆಂಟ್ಸ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಆ ಅನುಭವ ಇತ್ತೀಚಿನ ದಿನಗಳಲ್ಲಿ ನನಗೂ ಜಾಸ್ತಿ ಆಗಿದೆ. ಹೀಗಾಗಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ನಿನ್ನೆ ಯಾರೊಬ್ಬರು, I know ನಂಗೆ ಇದನ್ನು ಹೇಳೋಕ್ಕೆ ಹೊಲಸಾಗತ್ತೆ, ಬಟ್ ನಿನ್ನೆ ಯಾರೋ ಒಬ್ಬರು ನಂದೊಂದು ಪ್ರೊಫೈಲ್ ಪಿಕ್ಚರ್ಗೆ ಎಂಥ ಫೋಟೋ ಹಾಕ್ಬಿಟ್ಟಿದ್ದೀರಿ ಕಾವ್ಯ ಮೇಡಮ್, ಹುಡುಗರ ಪ್ಯಾಂಟ್ ಒದ್ದೆ ಆಗೋಗುತ್ತೆ ಅಂತ ಅಸಭ್ಯವಾಗಿ ಮೆಸೇಜ್ ಮಾಡಿದರು. ಸೊ ಒಂದು ಹೇಳ್ತೀನಿ, ಈ ಥರದ ಮೆಸೇಜ್ಗಳು ಮಾಡೋದ್ರಿಂದ ನೀವು ನಿಮ್ಮ ಸಂಸ್ಕಾರ ಏನು ಅಂತ ನಮಗೆ ತೋರಿಸ್ಕೊಟ್ಟು ಹಂಗಾಗತ್ತೆ. ಸಿನಿಮಾದಲ್ಲಿ ಬಂದ ಮಾತ್ರಕ್ಕೆ ಅಥವಾ ಟಿ ವಿಯಲ್ಲಿ ಕಾಣಿಸ್ಕೊಂಡಂಗೆ ಮಾತ್ರಕ್ಕೆ ನಾವು ಹೆಣ್ಮಕ್ಳು ಯಾರಿಗೂ ಸುಲಭಕ್ಕೆ ಸಿಗೋ ವಸ್ತುಗಳಲ್ಲ. ಸೊ ಈ ಥರದ ಭ್ರಮೆ ಇರೋರಿದ್ರೆ, ಅಥವಾ ಹೆಣ್ಮಕ್ಳ ಮೇಲೆ ಮರ್ಯಾದೆ ಇಲ್ದಿರೋರು ಯಾರಾದರೂ ಇದ್ದರೆ, ಅಥವಾ ಹೆಣ್ಮಕ್ಳನ್ನ ಭೋಗದ ವಸ್ತು ಅಂದ್ಕೊಳ್ಳೋರಿದ್ರೆ, ಯಾರನ್ನ ಅವ್ರ ತಾಯಂದರು ಅಥವಾ ಅವ್ರ ತಂಗಿಯಂದರು ಅಕ್ಕಂದರು ಕರೆಕ್ಟಾಗಿ ಬೆಳೆಸಿಲ್ವೋ, ದಯವಿಟ್ಟು ನನ್ನ ಫ್ರೆಂಡ್ಸ್ ಲಿಸ್ಟಲ್ಲಿ ಇರಬೇಡಿ, ಪ್ಲೀಸ್ ಗೆಟ್ ಲಾಸ್ಟ್. ಇದನ್ನು ನಾನು ಓಪನ್ ಆಗಿ ಹೇಳ್ತಿದ್ದೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋರಿಗೆ ಮಾತ್ರ ನಾನು ತುಂಬ ಮರ್ಯಾದೆ ಕೊಡ್ತೀನಿ. ಟಿ ವಿಯಲ್ಲಿ ಕಾಣಿಸಿದ ಮಾತ್ರಕ್ಕೆ ಹೆಣ್ಣಿನ ಮೇಲೆ ಅಸಹ್ಯವಾಗಿ ಮಾತಾಡುವಂಥ ಜನ ಯಾರ್ಯಾರಿದ್ದಾರೆ, ದಯವಿಟ್ಟು ನನ್ನನ್ನು ಅನ್ಫಾಲೋ ಮಾಡಿ. ಯಾಕೆಂದರೆ ನನಗೂ ಅಸಹ್ಯ ಆಗುತ್ತೆ ಪ್ರತಿ ಸರಿ ಅವ್ರನ್ನೆಲ್ಲರನ್ನೂ ಬೈಯೋದಕ್ಕೆ ಅಥವಾ ಅವರಿಗೆ ಹೇಳೋದಕ್ಕೆ ಅಥವಾ ಸೈಬರ್ ಪೊಲೀಸು ಅದು ಇದು ಅಂತ ಹೋಗೋದಕ್ಕೆ. ಒಂದು ವಿಷಯ ಅರ್ಥ ಮಾಡ್ಕೊಂಬಿಡಿ, ಟಿ ವಿಯಲ್ಲಿ ಬರ್ತೀವಿ, ಆ್ಯಕ್ಟ್ ಮಾಡ್ತೀವಿ, ಅದಕ್ಕೆ ನಾವು ನಮ್ಮ ಸಂಭಾವನೆ ತಗೋತೀವಿ, ನಿಮ್ಮ ಅಭಿಮಾನಕ್ಕೆ ನಾವು ಚಿರಋಣಿ. ಹಾಗಂದ ಮಾತ್ರಕ್ಕೆ ನೀವು ಅಂದಿದ್ದೆಲ್ಲ ಅನ್ಸ್ಕೊಳ್ಳೋಕ್ಕೆ ಅಥವಾ ನೀವು ನಮ್ಮ ನಮ್ಮ ಬಗ್ಗೆ ಅಸಭ್ಯವಾಗಿ ಕಮೆಂಟ್ ಮಾಡಿದ್ರೆ ಎಸ್ ಪಾಸ್ ಆಗಿತ್ತು, ಈಗ ಕಂಟಿನ್ಯೂ ಆಗ್ತದೆ. ನಾನು ಯಾವುದೇ ಕಮೆಂಟ್ಗಳನ್ನು ಡಿಲೀಟ್ ಮಾಡೋದಿಲ್ಲ, ಅದೆಲ್ಲ ಹಾಗೆ ಇರುತ್ತೆ. ಅದನ್ನು ನೋಡಿ ಏನು ಸೆಲೆಬ್ರಿಟಿಗೆ ಹೀಗೆಲ್ಲ ಮಾಡಿಬಿಟ್ಟು ಟೆನ್ಷನ್ ಸೀಕ್ ಮಾಡಬೇಕು ಅನ್ನೋಂಥವ್ರು ದಯವಿಟ್ಟು ಸ್ವಲ್ಪ ಬೆಳೀರಿ, ಸ್ವಲ್ಪ ಬುದ್ಧಿನ ವ್ಯಕ್ತಿತ್ವನ ಬೆಳೆಸ್ಕೊಳ್ಳಿ. ಅದರಿಂದ ಆ ಟೆನ್ಷನ್ಸ್ ನಿಮ್ಗೆ ಯಾರಿಗೂ ಖಂಡಿತ ಸಿಗಲ್ಲ. ಇದನ್ನೆಲ್ಲರಿಗೂ ಹೇಳ್ತಿಲ್ಲ, ಜನರಲೈಸ್ ಮಾಡಿ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ನನ್ನನ್ನು ಬಹಳ ಜನ ಪ್ರೀತಿಯಿಂದ ಅಕ್ಕ ಅಂತ ಕರೆಯೋರಿದ್ದಾರೆ. ಸೊ ಅವರೆಲ್ಲರಿಗೂ ನಾನು ಖಂಡಿತ ಮರ್ಯಾದೆ ಕೊಡ್ತೀನಿ. ಅಟ್ the same time ಈ ಥರದ ವಿಷಯಗಳಿಂದ ಎಲ್ಲ ನಿಮಗೆ ನನ್ನ ಅಟೆನ್ಷನ್ ಸಿಗುತ್ತೆ ಅಂತ ಅಂದ್ಕೊಂಡ್ರೆ ನನ್ನ ದೃಷ್ಟಿಯಲ್ಲೆಲ್ಲ, ಇಡೀ ಪ್ರಪಂಚದ ದೃಷ್ಟಿಯಲ್ಲಿ ತುಂಬ ಹೀನಾಯ ಆಗೋಗ್ತೀರಾ. ಸೊ ದಯವಿಟ್ಟು ಘನತೆನ ಉಳಿಸ್ಕೊಳ್ಳಿ. ನಿಮ್ಮ ಮರ್ಯಾದೆ ಉಳಿಸ್ಕೊಂಡ್ರೆ ಎಲ್ಲರಿಗೂ ಒಳ್ಳೆಯದು. ನಾನು ನಿಮ್ಮ ಮೆಸೇಜುಗಳನ್ನ ಡಿಲೀಟ್ ಮಾಡೋದಿಲ್ಲ, ಆಗಲೇ ಹೇಳ್ದ ಹಾಗೆ. ನಿಮ್ಮ ಮೆಸೇಜ್ನ, ನಿಮ್ಮ ವ್ಯಕ್ತಿತ್ವನ ಏನು ಅಂತ ಎಲ್ಲರೂ ಅರ್ಥ ಮಾಡಿಕೊಂಡು ನಿಮ್ಮಂಥವ್ರನ್ನ ಎಲ್ಲಿಟ್ಟಿರಬೇಕೋ ಅಲ್ಲಿಟ್ಟಿರ್ತಾರೆ. ಹೀಗಾಗಿ ಯಾವ ವ್ಯಕ್ತಿಗೆ ಏನು ಕಮೆಂಟ್ ಮಾಡ್ತೀರಿ, ಅಂತ ಯೋಚನೆ ಮಾಡ್ಕೊಂಡು ಮಾಡಿ. ಆ್ಯಂಡ್ ಇದನ್ನು ಎಲ್ರಿಗೂ ಬೈತಿರೋದಲ್ಲ, ಸಂತೋಷ್ ಕುಮಾರ್ ಹೇಳ್ತಿದ್ದಾರೆ ಯಾಕೆ ಮೇಡಮ್ ಹಿಂಗೆ ಉಗಿತಾ ಇದ್ದೀರಾ ಎಲ್ರಿಗೂ ಅಂತ. ಖಂಡಿತ ಎಲ್ಲರಿಗೂ ಸೇರ್ಕೊಂಡು ಮಾಡಿದ್ದಲ್ಲ ನಾನು ಅದನ್ನು, ಕೆಲವಷ್ಟು ಗಲೀಜು ವ್ಯಕ್ತಿತ್ವ ಇರುವಂತಹ ಗಂಡಸರಿಗೆ ಹೇಳ್ತಾ ಇರೋದು, ಹಾಗೆ ಹೆಣ್ಮಕ್ಳಿಗೂ ಕೂಡ ಅಷ್ಟೆ. ಯಾ ಚೆನ್ನಾಗಿ ಹೇಳಿದ್ರಿ, ಲಿಸ್ಟಲ್ಲಿ ಇರಬೇಡಿ ಅಂತ ಬೇಡ್ಕೊಳ್ಳೋ ಅಗತ್ಯ ಇಲ್ಲ ರೀ, ಮುಲಾಜಿಲ್ದೆ ಕಿತ್ತು ಬಿಸಾಕಿ ಅಂತ ಪ್ರಭಾಕರ್ ಪ್ರಭು ಆರ್ ಜೆ ಹೇಳ್ತಿದ್ದಾರೆ. ಒಪ್ಕೋತೀನಿ ಪ್ರಭಾಕರ್ ಅವರೇ, ಆದರೆ ಏನಂದರೆ ಎಲ್ಲರನ್ನೂ ಕಿತ್ತು ಬಿಸಾಕ್ತಾ ಹೋಗೋಕ್ಕಾಗಲ್ಲ. ಪ್ರೈವಸಿ ಸೆಟ್ಟಿಂಗ್ಸ್ ಅದು ಇದು ಎಲ್ಲ ಮಾಡ್ಕೊಬೋದು, ಆದರೆ ಎಷ್ಟು ಜನನ ಅಂತ ನೀವು ಫಿಲ್ಟರ್ ಮಾಡ್ತೀರಿ? ಹಾಗಂತ ಫಿಲ್ಟರ್ ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ನಮ್ಮನ್ನು ಪ್ರೀತಿಸೋ ಜನಕ್ಕೆ ಒಂದು ಸ್ವಲ್ಪ ಬೇಜಾರಾಗತ್ತೆ ಅಲ್ವಾ? ಸೊ ನಾವು ಎಲ್ರಿಗೂ ಎಟ್ಕೋತಾರ ಇರಬೇಕು ಅನ್ನೋದು ನನ್ನ ಉದ್ದೇಶ. ಮತ್ತು ನವೀನ್ ಕುಮಾರ್ ಹೇಳ್ತಾರೆ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ. ಅದು ಎಷ್ಟು ಜನರ ಮೇಲೆ ಅಂತ ಕೊಡ್ತೀರಾ? ಅದು ಅವ್ರಿಗೂ ಇರಬೇಕಲ್ವಾ? ನನ್ ನಮಗೆ ಅಸಹ್ಯ ಆಗತ್ತೆ. ಸೊ ಈ ಥರದ ಗಲೀಜ್ ಗಲೀಜ್ ಮೆಸೇಜ್ಗಳು ಕಳಿಸೋದು, ಕಮೆಂಟ್ಸ್ ಕಳಿಸೋದು, ಈ ಥರದ್ದೆಲ್ಲ ಆದರೆ ಏನು ಹೇಳ್ಬೇಕಂತ ಅವ್ರಿಗೆ? ಅದು ಅವ್ರ ತಾಯಂದ್ರಿಗೂ ಅಥವಾ ಅವ್ರ ಅವ್ರ ಅಕ್ಕ ತಂಗಿಯರ ಮಧ್ಯೆ ಅವ್ರು ಹೆಂಗೆ ಬೆಳೆದಿದ್ದಾರೆ ಅಂತ ಗೊತ್ತಾಗತ್ತೆ. ಸೊ ನಾನು ಮೂಲತಃ ಯಾವುದೇ ರೀತಿಯ ಎಕ್ಸ್ಪೋಸಿಂಗ್ ಮಾಡದೆ ಇಲ್ಲಿವರೆಗೂ ಬಂದಿರುವಂಥ ಹೆಣ್ಮಗಳು, ನಿಮಗೂ ಗೊತ್ತು. ಆ್ಯಂಡ್ ನಾನೊಂದು ಫೋಟೋನ ಪಬ್ಲಿಷ್ ಮಾಡ್ತೀನಿ ಅಥವಾ ನಾನೊಂದು ಬಟ್ಟೆನ ಹಾಕೋತೀನಿ ಅಂದರೆ ಅದ್ರ ಬಗ್ಗೆ ಸಾವಿರ ಸರಿ ಯೋಚನೆ ಮಾಡಿಬಿಟ್ಟು ನನ್ನ ವ್ಯಕ್ತಿತ್ವಕ್ಕೆ ಹೊಂದುತ್ತಾ, ನನಗೆ ಹೊಂದುತ್ತಾ, ನಮ್ಮ ಸಂಸ್ಕೃತಿಗೆ ಹೊಂದುತ್ತಾ ಅಂತ ಯೋಚನೆ ಮಾಡಿ ಹಾಕೊಳ್ಳುವಂಥವಳು. ಸೊ ಬಟ್ಟೆ ಹಿಂದೆ ಇರೋ ಚರ್ಮದ ಬಗ್ಗೆ ಮಾತಾಡುವಂಥವ್ರು ಇನ್ನು ಎಂಥ ಹೊಲಸು ಜನ್ಮ ಅವ್ರದ್ದು ಅಂತ ಎಲ್ಲರೂ ಅರ್ಥ ಮಾಡ್ಕೊಳ್ಳೇಬೇಕು. ಸೊ ಈ ವಿಷಯವಾಗಿ ನಾನು ಎಲ್ಲ ಹೆಣ್ಮಕ್ಳ ಪರವಾಗಿ ನಿಂತ್ಕೋತೀನಿ. ಸೊ ಈ ಥರದ ಕಾಮುಕ ಕಣ್ಣಿನ ಗಂಡು ಮಕ್ಕಳಿಗೆ ದಯವಿಟ್ಟು ನೀವು ಹೆದರ್ಕೋಬೇಡಿ. ಆ್ಯಂಡ್ ನಾನು ಅಷ್ಟೇ ಇದನ್ನು ನಾನು ತುಂಬ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ಇದೆಲ್ಲರಿಗೂ ಈ ಥರ ಯೋಚನೆ ಮಾಡೋ ಎಲ್ಲರಿಗೂ ಚಪ್ಪಲಿಯಲ್ಲಿ ಹೊಡೆದಂಗೆ ಆಗಬೇಕು, ಅದಕ್ಕೋಸ್ಕರ ಈ ಥರದ್ದೊಂದು ಲೈವ್ ಮಾಡ್ತಾ ಇದ್ದೀನಿ. ಈ ಥರದ ಮೆಸೇಜ್ಗಳು ಇನ್ಮೇಲೆ ಯಾರು ಕಳಿಸ್ತಾರೋ ಅವರೆಲ್ಲರದನ್ನು ಸ್ನ್ಯಾಪ್ಶಾಟ್ ತೆಗೆದ್ಬಿಟ್ಟು ನಾನು ಓಪನ್ ಆಗಿ ನನ್ನ ಪ್ರೊಫೈಲಲ್ಲಿ ಹಾಕ್ತೀನಿ. ಅವರೆಲ್ಲರಿಗೂ ತುಂಬ ದೊಡ್ಡ ಮರ್ಯಾದೆ ಕೊಡ್ತೀನಿ ನಾನು. ಸೊ ಮರ್ಯಾದೆ ನೀವು ಕೊಟ್ಟರೆ ನಾನು ನಿಮಗೆ ಮರ್ಯಾದೆ ಕೊಡ್ತೀನಿ, ಇಲ್ಲ ಅಂದರೆ ಅದು ಉಳಿಯಲ್ಲ. ಆ್ಯಂಡ್ ನೀವು ಯಾವುದೋ ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ರೆ ಅಥವಾ ಗಲೀಜಾಗಿ ಮಾತಾಡ್ಬಿಟ್ರೆ ಅಥವಾ ಅವ್ರ ಅಸೆಟ್ಸ್ ಬಗ್ಗೆ ಮಾತಾಡ್ಬಿಟ್ರೆ, ಬಟ್ಟೆ ಹಿಂದೆ ಇರೋ ಚರ್ಮ ನಿಮಗೆ ಕಾಣಿಸೋಷ್ಟ್ರ ಮಟ್ಟಿಗೆ ನಿಮ್ಗೆ ಎಕ್ಸ್ರೇ ವಿಷನ್ ಇದೆ ಅಂತಂದರೆ ಅದು ನಿಮ್ಮ ಗಲೀಜು ವ್ಯಕ್ತಿತ್ವ ಅಂತ ತೋರಿಸುತ್ತೆ. ನೀವು ಹೇಳಿದ ಮಾತ್ರಕ್ಕೆ ಅವಳು ಯಾರೂ ಬಂದು ನಿಮಗೆ ಸಿಕ್ಬಿಡಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. And yes, focus on the projects. ಖಂಡಿತ ಹೌದು, ನಾವು ನಮ್ಮ ಪ್ರಾಜೆಕ್ಟ್ಸ್ ಬಗ್ಗೆ ಮಾತಾಡ್ತ ಫೋಕಸ್ ಮಾಡ್ತಿರ್ತೀವಿ, ನಮ್ಮ ಇದ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ. ಆದರೆ ಯಾಕೆ ಇಗ್ನೋರ್ ಮಾಡಬೇಕು ಅಂತ ಒಂದ್ಸರಿ ಅನ್ಸ್ಬಿಡುತ್ತೆ. ಯಾಕೆ ಇಗ್ನೋರ್ ಮಾಡಬೇಕು? ಏನಕ್ಕೆ ಎಲ್ಲದನ್ನು ಅನ್ಸ್ಕೋಬೇಕು? ಹೀರೋಯಿನ್ ಆಗಿದ್ದ ಮಾತ್ರಕ್ಕೆ ಸರಿ ಆ ನಾಯಿಗಳು ಬೊಗಳ್ತವೆ ಬಿಟ್ಬಿಡ್ಬೇಕು ಅಂತ ಇಗ್ನೋರ್ ಮಾಡಬೇಕಾ? ಹಾಗಿದ್ರೆ ಯಾರು ಅವ್ರಿಗೆ ಪಾಠ ಕಲಿಸ್ತಾರೆ?
ಇಂಥ ಜನರಿಂದನೇ ಈ ನಡುವೆ ಮೊಲೆಸ್ಟೇಷನ್ಸು, ರೇಪ್ ಕೇಸಸ್ಸು, ಅಬ್ಯೂಸ್ಮೆಂಟು, ಸೆಕ್ಷುವಲ್ ಹರಾಸ್ಮೆಂಟ್ಸ್ ಎಲ್ಲ ಆಗ್ತಾ ಇರೋದು. ಸೊ ಬಹುಶಃ ಅದೆಲ್ಲದನ್ನ ಸೆಲೆಬ್ರಿಟಿ ಅನ್ಸ್ಕೊಂಡವರು ಒಂದು ಸೋಷಲ್ ಕನ್ಸರ್ನ್ ಇರಬೇಕು, ಒಂದು ಸಾಮಾಜಿಕ ಕಳಕಳಿ ಇರಬೇಕು ಅಂತ ನಾನು ನಂಬಿರೋಳು. ಅದಕ್ಕೋಸ್ಕರ ಖಂಡಿತವಾಗ್ಲೂ ಅದ್ರ ವಿರುದ್ಧ ನಾನು ದನಿ ಎತ್ತಿದ್ದೀನಿ. ಅದು ಅವ್ರ ಪಾಡ್ಗೋರು ಫೇಸ್ ಮಾಡ್ಕೋತಾರೆ, ಅವ್ರ ಪಾಡ್ಗೋರು ದೇವ್ರ ಶಿಕ್ಷೆ ಕೊಡ್ತಾರೆ, ನಾನು ಅದರಲ್ಲೆಲ್ಲ ನಂಬೋಳಲ್ಲ. ನನಗೆ ನೋವಾದರೆ ನಾನು ನಾನು ಅದರ ವಿರುದ್ಧ ದನಿ ಎತ್ತಬೇಕು, ಅದ್ರ ವಿರುದ್ಧ ಮಾತಾಡಬೇಕು, ಅದನ್ನು ನಾನು ನಂಬಿರುವಂಥವಳು. ಸೆಲೆಬ್ರಿಟಿ ಅಂದಿದ್ ಮಾತ್ರಕ್ಕೆ ಇಗ್ನೋರ್ ಮಾಡಬೇಕು ಅನ್ನೋದು ತುಂಬ ದೊಡ್ಡ ತಪ್ಪಿನ ಸ್ಟೇಟ್ಮೆಂಟು. ಆ ಥರ ಮನಸ್ಥಿತಿ ಇರೋರು ಸಾವಿರ ನಾಯಿಗಳು ಬೊಗಳ್ತಾರೆ ಮೇಡಮ್, ಬಿಟ್ಬಿಡಿ ಮೇಡಮ್, ಇಗ್ನೋರ್ ಮಾಡಿಬಿಡಿ ಮೇಡಮ್, ಡಿಲೀಟ್ ಮಾಡಿಬಿಡಿ ಮೇಡಮ್ ಅಂತೆಲ್ಲ ಇರೋರು ದಯವಿಟ್ಟು ನನ್ನ ಪ್ರೊಫೈಲಲ್ಲಿ ಇರಬೇಡಿ ಪ್ಲೀಸ್. ಸೊ ಇದಿಷ್ಟು ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಲೈವಿಗೆ ಬಂದೆ. ಇದು ಎಲ್ಲರಿಗೂ ಕಾಮನ್ ಆಗಿ ಹೇಳಿರೋದಲ್ಲ, ಬಟ್ ಇದೆಲ್ಲದರನ್ನ ರಿಕ್ವೆಸ್ಟ್ ಮಾಡ್ಕೋತಿದ್ದೆ ನಿಮ್ಮೆಲ್ರೂ, ಹೆಣ್ಮಕ್ಳ ಪರವಾಗಿ ನಿಂತ್ಕೊಳ್ಳಿ. ಅದಕ್ಕೆ ಅಂತಲೇ ಕೆಲವು ಜನ ಕೆಲವು ಪ್ರೊಫೈಲ್ಗಳಿರ್ತಾರೆ, ಅಲ್ಲಿ ಹೋಗಿ ಏನು ಬೇಕಾದ್ರೂ ಕಚಡ ಕಮೆಂಟ್ಗಳು ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಬಟ್ ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದಾರಲ್ವಾ, ಅವರು ಹೊರಗಡೆ ಹೋಗ್ತಾರೆ. ನೀವು ಪಾಠ ಕಲ್ಸೋಕ್ಕಾಗಲ್ಲ ಮೇಡಮ್, ಇದನ್ನು ಅಟೆನ್ಷನ್ ಅನ್ಕೋತಾರೆ ಅಂತ ಉಜ್ವಲ್ ಸಂದೀಪ್ ಹೇಳ್ತಾರೆ. ಇನ್ನು ಇಷ್ಟರ ಮಟ್ಟಿಗೆ ಹೇಳಾದ್ಮೇಲೂ ಇದನ್ನೂ ಅಟೆನ್ಷನ್ ಸೀಕಿಂಗ್ ಅನ್ಕೋತಾರೆ ಅಂದರೆ ಉಜ್ವಲ್ ಅವರೇ, ಅಂಥವ್ರಿಗೆ ಹೋಗಿ ಮಣ್ತಿನ ಕೇಳಬೇಕಷ್ಟೆ, ಇನ್ನೇನು ಮಾಡೋಕ್ಕಾಗಲ್ಲ. ಕರೆದು ಕರೆದು ಲೈವಲ್ಲಿ ಚಪ್ಪಲಿಲಿ ಹೊಡಿತೀನಿ ಅಂದರೆ ಅದು ನನ್ನ ಅಟೆನ್ಷನ್ ಸೀಕಿಂಗ್ ಅಂತ ಆಗಲ್ಲ, ಅದೆಲ್ಲರಿಗೂ ಬುದ್ಧಿ ಕಲಿಸ್ದಂಗೆ ಆಗುತ್ತೆ. ಸೊ ಇದು ನಿಮ್ಗೆ ಅಟೆನ್ಷನ್ ಸೀಕಿಂಗ್ ಅನ್ಸಿದ್ರೆ ಬೆಳೀರಿ ಸ್ವಲ್ಪ. ಈ ಥರ ಎಲ್ಲ ಅಟೆನ್ಷನ್ ಸೀಕ್ ಮಾಡಿಬಿಟ್ಟು ನಾನೇನೋ ಏನೋ ಸೆಲೆಬ್ರಿಟಿ ಆಗ್ಬಿಡಲ್ಲ ಅಥವಾ ನನಗೇನು ಸಾವಿರ ಮೂವಿಗಳು ಬಂದು ಬಿಟ್ಬಿಡಲ್ಲ. ತುಂಬ ಹತಾಶೆಯಿಂದ, ತುಂಬ ನೋವಿಂದ ಹೇಳ್ತಾ ಇದ್ದೀನಿ, ಈ ಥರದ ಅಸಭ್ಯವಾದ ಕಮೆಂಟ್ಸು ನನಗೆ ಕಾಣಿಸ್ಬಾರ್ದು. ಕಾಣಿಸಿದ್ರೆ.